ಈ ದೇವರ ಸಾಕ್ಷಿ ಸತ್ಯ ಪ್ರಕಾರ ಹೇಳಲಿಕ್ಕಾಗಿ ನಾವು ಬಂದಿದ್ದೀವಿ ನಮ್ಮ ಮುಳುಗಡೆ ಕೂತಿದ್ದೇವೆ ಸುಳ್ಯ ಸೀಮೆಗೆ ಸಂಬಂಧಿಸಿದ ಶ್ರೀ ಮಹಾಪೌಬರ ಧೊಡಿಕಾನ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ಕ್ಷೇತ್ರ ಧ್ವಡಿ ಗ್ರಾಮ ಸುಳ್ಯ ತಾಲೂಕು ದಕ್ಷಿಣ ಕನ್ನಡ ಜಿಲ್ಲೆ ಇದರ ಹಿನ್ನೆಲೇನು ಅಂತ ಹೇಳಿದ್ರೆ ಈ ರಾಣಿ ಬರಲಾರತಿ ಇರುವಾಗ ನಮ್ಮ ಹುಳುವಾರ ಕುಟುಂಬಕ್ಕೆ ಈ ಅವರ ಅಧಿಕಾರಾವಧಿಯಲ್ಲಿ ಇದ್ದಂತ ಅಧಿಕಾರಕ್ಕೆ ಸಂಬಂಧಪಟ್ಟ ಎಲ್ಲಾ ದೇವಸ್ಥಾನ ಆಗಲಿ ಪಟೇಲಿಕ್ಕಾಗಲಿ ಬೇರೆ ಬೇರೆ ವಿಚಾರವನ್ನು ಆ ದೇವರದ ಮೂಲಕ ನಮ್ಮ ಹುಳುವಾರು ಕುಟುಂಬಕ್ಕೆ ಸಮರ್ಪಣೆ ಮಾಡಿದಂಥದ್ದು ಅದು ಸಾಧಾರಣ ಮೂರು ಐವತ್ನಾಲ್ಕನೇ ಇಸುವಿನಿಂದ ಆಗಿನ ಪೂರ್ವಜರು ಉದಾಹರಣೆಗೆ ನನ್ನ ಅಜ್ಜನ ತಂದೆ ಲಿಂಗಪ್ಪಗೌಡರು ಆಮೇಲೆ ಅವರ ಮಗ ರಾಮ್ ಪಟೇಲರು ಅವರ ನನ್ನ ದೊಡ್ಡ ತಂದೆ ಚಿನ್ನಪ್ಪ ಭಾರರು ಇವರೆಲ್ಲ ದೇವಸ್ಥಾನದಲ್ಲಿ ಯಜಮಾನ ಮಾಡಿದವರು ಆ ನಂತರ ಅಪ್ಪಯ್ಯಗೌಡ್ರು ಹುಡುಗರು ನಂತರ ಮಾಯಲಪ್ಪಗೌಡರು ದಿವಂಗತ ಮಾಬಲಗೌಡರ ತಂದೆ ನಂತರ ಕಿಶೋರ ಆಮೇಲೆ ಕೇಶವ ಈಗ ಸ್ವಲ್ಪ ಸಮಸ್ಯೆ ಚರ್ಚೆಗೆ ಆಸ್ಪದ ಕೊಟ್ಟು ಸಾವಿರದ ಒಂಬೈನೂರ ಐವತ್ ಮೂರು ಐವತ್ನಾಲ್ಕರಲ್ಲಿ ಈ ದೇವಸ್ಥಾನವನ್ನು ಆಗ ಆಡಳಿತ ಮಾಡಿಕೊಂಡಿರುವಾಗ ರೂಪಾಯಿ ಮಾಡಿಕೊಂಡಿರುವಾಗೂಪಾಯಿ ಕೊಟ್ಟುಕೊಂಡಿದ್ರು ನಂತರ ಐವತ್ನೂರ ಐವತ್ನಾಲ್ಕರಲ್ಲಿ ದೇವಸ್ಥಾನವನ್ನು ಹೆಣ್ಣ ಗೆ ಆ ದಿವಂಗತ ಮಾಮಲಣ್ಣ ತಂದೆ ಕೊಟ್ಟರು ಬರೆದುಕೊಟ್ಟರು ಕೊಟ್ಟ ಮೇಲೆ ಸರಕಾರ ಆಗ ಅಲ್ಲಿ ದೇವಸ್ಥಾನದ ಆಡಳಿತ ಹೇಗೆ ನಡೀತಿತ್ತು ಅಂತ ಹೇಳಿದ್ರೆ ಅರಂತ್ ಅಹ್ ಅದು ಕುಂಬಳೆ ಸೀಮೆಗೆ ಸಂಬಂಧಪಟ್ಟ ದೇವಸ್ಥಾನ ಅಲ್ಲಿ ಕೇರಳ ಮಾದರಿಯ ಶೈಲಿಯ ಧಾರ್ಮಿಕ ವ್ಯವಸ್ಥೆ ನಡೆಯುವಂಥದ್ದು ಪೂರ್ವ ಸಂಪ್ರದಾಯ ಪ್ರಕಾರ ಅಲ್ಲಿಗೆ ಪ್ರಧಾನ ತಂತ್ರಿ ತಂತ್ರಿವರಿಯರು ಅರವತ್ತು ತಂತ್ರಿ ದಾಮೋದರ ತಂತ್ರಿ ಕೇಶವ ತಂತ್ರಿ ಪದ್ಮನಾಭ ತಂತ್ರಿ ಈಗ ಅವರ ಮಗ ಅದೇ ದಾಮೋದರ ತಂತ್ರಿಯ ನಂತರ ಅವರು ದೈವ ಆದ ಮೇಲೆ ಅಹ್ ಪದ್ಮನಾಭ ತಂತ್ರಿ ಅವರು ಈ ಕಾಲದಿಂದ ನಡೆದು ಬಂದ ವ್ಯವಸ್ಥೆ ಅಂತ ಹೇಳಿದ್ರೆ ಆ ಈ ಸರಕಾರ ಸ್ವೀಕರಿಸಿ ಇದ್ದ ನಂತರ ಆಗ ಏಕಿಗೆ ಹೋಗಿರ್ಲಿಲ್ಲ ಈ ದೇವಸ್ಥಾನ ಆ ಆಗ ಆಡಳಿತ ಹೇಗೆ ಅಂತ ಹೇಳಿದ್ರೆ ಆಡಳಿತ ಮುಕ್ತೇಶ್ವರರು ಉಳ್ವರವ್ರನ್ನೇ ಮಾಡ್ತಿದ್ರು ಉದ್ದ ಯಾಕೆ ಅಂತ ಹೇಳಿದ್ರೆ ದೈವಗಳ ಆರಾಧನೆ ಜಾಸ್ತಿ ನಮ್ಮ ಮನೆಯ ದೈವಗಳ ಆರಾಧನೆ ಅಲ್ಲಿಯೂ ನಡೀತೋರು ಉದಾಹರಣೆಗೆ ಇರುವರು ಉಳ್ಳಾಗ್ಲು ರಾಜನ್ ದೈವ ಆಮೇಲೆ ಧರ್ಮದೈವ ರುದ್ರ ತೊಡಿಕಾನದಲ್ಲಿರುವ ಪಾಷಾಣ ಮೂರ್ತಿ ನಮ್ಮ ಪೂರ್ವದರ ಆರಾಧನೆ ಮಾಡಿದಂತಹ ಪಾಷಾಣ ಮೂರ್ತಿಗೆ ಅದು ಬೆಂಕಿ ಆದ ಪಾಷಾಣ ಮೂರ್ತಿ ದೇವರ ರಕ್ಷಣೆಗೆ ಬೇಕು ಅಂತ ಹೇಳಿ ಅಲ್ಲಿ ಸ್ಥಾನ ಕೊಟ್ಟು ನಿಲ್ಲಿಸಿದಂಥದ್ದು ಇದಕ್ಕೆಲ್ಲ ನನ್ನ ಹತ್ರ ಆರು ಐವತ್ ಮೂರು ರೆಕಾರ್ಡ್ ರಿಜಿಸ್ಟ್ರೇಷನ್ ರೆಕಾರ್ಡ್ ಉಂಟು ಆಗ ಆರ್ನೂರ ಅರವತ್ತೆರಡು ರೂಪಾಯಿ ಕಸ್ಟಿಕ್ ಕಟ್ಟಿದ್ರು ನಂತರ ಏನ್ ಮಾಡಿದ್ರು ಅಂತ ಹೇಳಿದ್ರೆ ಒಳ್ಳೆ ಕ್ರಮ ನಡೀತಿದ್ದರು ಉಗಾರಕ ಮಿತ್ರರು ಅರಂತೋಳು ತೊಡಿಕಾನ ದಕ್ಷಿಣ ಸಂಪಾಜೆ ಮತ್ತೆ ಇದು ಆಡಳಿತ ಗ್ರಾಮ ಸ್ಥಳ ಎಲ್ಲರನ್ನು ಸೇರಿಸಿ ಸಭೆ ಕಂಡು ಸಭೆಯಲ್ಲಿ ಸಮಿತಿ ರಚನೆ ಮಾಡುವುದು ಆಗ ಆ ಆಡಳಿತ ಮುಕ್ತೇಶ್ವರ ಈಗ ವ್ಯವಸ್ಥಾಪನೆ ಸಮಿತಿ ಆ ಆಡಳಿತ ಮುಕ್ತೇಶ್ವರಿಗೆ ನಮ್ಮ ಫ್ಯಾಮಿಲಿಗೇ ಬರ್ತಿದ್ದು ನಮ್ಮ ದೈವಿಕ ದೈವಗಳ ವ್ಯವಸ್ಥೆ ಇರುವ ಕಾರಣ ಮತ್ತೆ ಅದು ಹಿರಿಯ ಅನುಗ್ರಹದಿಂದಲೂ ಇವತ್ತಿಗೂ ಎಲ್ಲರೂ ಊರಿನವರು ಉಳುವರ್ನವ್ರೆ ವ್ಯವಸ್ಥೆ ಆಗಬೇಕು ಹೇಳಿ ಆ ತರ ಮುಂದುವರಿಕೊಂಡು ವ್ಯವಸ್ಥಾಪನಾ ಸಮಿತಿ ಆದ್ರೂ ಸಮೇತ ಈಗ ಮಾಡಿ ಎಂಟು ಜನ ಇದು ಸದಸ್ಯರು ಒಬ್ಬರು ಪ್ರಧಾನ ಅರ್ಚಕ ಆ ಉಳುವರ್ನವ್ರೆ ಆಡಳಿತ ಮುಕ್ತೇಶ್ವರ ನಂತರ ಕಾಲಕ್ರಮೇಣ ಏನಾಯ್ತು ಅಂತ ಹೇಳಿದ್ರೆ ಅಲ್ಲಿ ಬಹುಶಃ ಏನೋ ಅದು ನಾವು ಹೇಳಲಾಗಿಲ್ಲ ವ್ಯಕ್ತಿಗತವಾಗಿ ಹೆಸರು ಯಾರನ್ನು ಇದು ಮಾಡುದಿಲ್ಲ ನಂತರ ಏನಾಯ್ತು ಇದನ್ನ ಏನು ಹೇಳಿಕೆ ಸೇರಿಸಬೇಕು ಆ ಏನೋ ಇವರ ಆಡಳಿತ ಪ್ರಯತ್ನ ಎಲ್ಲ ನಡ್ದು ಇದು ಸತ್ಯ ಹೇಳುವಂತದ್ದು ನಾನು ಪ್ರಕೃತ ಪೂರ್ವವಾಗಿ ಹೇಳಿದ್ದೇನೆ ದೇವರ ಸಾಕ್ಷಿ ಹೇಳುದು ಸತ್ಯ ಇದು ಸುಳ್ಳಾದ್ರೆ ಹೇಳಿದವರಿಗೆ ಪ್ರತಿಫಲ ಕಾಣಬೇಕು ಅಂತ ಹೇಳುವ ಜಯಮನಾಮ್ ನನ್ನ ಹಿರಿಯವರು ಆತಾ ಆ ನಂತರ ಏನ್ ಮಾಡಿದ್ರು ಅಂತ ಹೇಳಿದ್ರೆ ಈಗ ಉದಾಹರಣೆಗೆ ಸರ್ಕಾರ ಬಿಜೆಪಿ ಬಂದ್ರೆ ಬಿಜೆಪಿಯ ಕಾರ್ಯಕರ್ತರು ಈ ನಾಲ್ಕು ಗ್ರಾಮದವರನ್ನು ಸೇರಿಸಿ ಅಲ್ಲಿ ಯಾರು ಯೋಗ್ಯರಿದ್ದಾರೆ ಆ ತರ ಕಮಿಟಿ ಮಾಡಿ ವ್ಯವಸ್ಥಾಪನಾ ಸಮಿತಿ ಧಾರ್ಮಿಕ ಆಯುಕ್ತರ ಕಚೇರಿ ಗಳಿಸಿದ್ರು ಕೂಡಲೇ ಅದು ಪಾಸ್ ಆಗಿ ನಂತರ ಈಗ ಸಿದ್ದರಾಮಯ್ಯನ ಸರ್ಕಾರ ಬಂದ ಮೇಲೆ ಅದೇ ತರ ನಡೀತು ಯಾವಾಗ ಸಾವಿರದ ಒಂಬೈನೂರ ಎರಡು ಸಾವಿರದ ಹದಿನೇಳರಿಂದ ಇಪ್ಪತ್ತರ ತನಕ ನಡೆದ ಸಿದ್ದರಾಮಯ್ಯ ಸರ್ಕಾರದಲ್ಲಿ ನಮ್ಮ ನನ್ನ ಕುಟುಂಬದ ಅಂತ ಆಗ ನಾನು ಸ್ವಲ್ಪ ಧಾರ್ಮಿಕದಲ್ಲಿ ಜಾಸ್ತಿ ಓಡಾಡ್ತಿದ್ದ ವ್ಯಕ್ತಿ ನಾನು ನಾನು ತಾಲೂಕಲ್ಲಿ ನಮ್ಮ ಒಕ್ಕರಿಗ ಮತ್ತು ಈ ಮಡಿವಾಳ ಸಮಾಜ ಬೇರೆ ಬೇರೆ ಸಮಾಜದವರ ಆ ಕುಟುಂಬದ ಪಂಚತಿಗೌತು ಅಲ್ಲಿ ಪ್ರಶ್ನಾದಿ ಕರ್ಮಗಳನ್ನು ಇಟ್ಟು ಆ ವ್ಯವಸ್ಥೆ ಮಾಡಿಸಿ ಧರ್ಮ ನಡಾವಳಿ ಚಾವಳಿ ಆದಿ ವ್ಯವಸ್ಥೆ ಮಾಡಿ ಧರ್ಮನಾಡಾವಳಿ ನಡೆಸಿದಂತ ಒಂದು ವ್ಯವಸ್ಥೆ ಇರುವ ಕಾರಣ ನನ್ನ ಅಣ್ಣನ ಮಗನನ್ನು ನಾನು ಕರ್ಕೊಂಡೋಗಿ ಕಮಿಟಿಗೆ ವ್ಯವಸ್ಥೆ ಮಾಡಿದೆ ಇದೇ ಕೇಶವ ಈಗ ಅದು ಒಂದು ಕೇಶವನನ್ನು ನಾನು ಹೇಳುವಾಗ ಸಣ್ಣಪ್ಪ ನನಗಿ ಬ ಕೆಲಸ ನನಗೆ ಯಾವ ಅನುಭವ ಇಲ್ಲ ಇವತ್ತಿಗಿಲ್ಲ ಆದ್ರೂ ನೀನು ಈ ಚಲ ಆಗ್ಬೇಕು ನಾ ಅಂತ ಹೇಳಿ ಆ ಕಾಲದಲ್ಲಿ ಮಾಡಿಸಿ ಆಗುವಾಗ ಅಂತ ಒಪ್ಪಿದ ಮನೆಗೆ ಹೋಗಿ ಆಗುವಾಗ ಅವನ ಮಿಸ್ಸಸ್ ಕೇಳುವಾಗ ಕೆಲಸ ನಾನಿ ಈಗ ಸಹ ಬೈತು ನಂತರ ನನ್ನ ಕಾರ್ ತಕೊಂಡು ಮನೆಗೆ ಹೋಗಿ ನನ್ನ ಸೊಸೆಯನ್ನು ಒಪ್ಪಿಸಿ ಅವನನ್ನು ವ್ಯವಸ್ಥೆ ಮಾಡಿ ಮಾಡಿ ಆದರೆ ಯಾವುದೇ ಒಂದು ಅಭಿವೃದ್ಧಿ ಕೆಲಸ ನಡೀಲಿಲ್ಲ ಧಾರ್ಮಿಕ ವಿಚಾರದಲ್ಲಿ ಸಹೆ ಯಾವುದೇ ಊರ್ಮಾಚಾರ ಸಂಪ್ರದಾಯ ಸಂಪೂರ್ಣ ಹಾಳ ಹಾಳಾಗಿವೆ ಆ ಸಂದರ್ಭದಲ್ಲಿ ಇದು ನಿಜವಾಗಿ ಮಹಬಲ ಇರುವಾಗ ನನಗೆ ಗುರು ಮಹಾಬಲ ಕಿಶೋರ ಕುಮಾರ ಆಗ ಸ್ಕೂಲ್ಗೆ ಹೋಗ್ತಿಲ್ಲ ಎಲ್ಲರೂ ಮಾಡಿಕೊಂಡಿದ್ದ ಪಕ್ಷಪಾತ ಪಕ್ಷವಾದ್ರು ಆಗ ನಾನೊಂದು ಹತ್ತು ವರ್ಷ ಅವರು ನನ್ನನ್ನು ಬರಲಿ ಕೇಳ್ತಿದ್ರು ಅಂದ್ರೆ ನನ್ನ ಹಿನ್ನೆಲೆ ಅವರಿಗೆ ಗೊತ್ತಿರುವ ಕಾರಣ ಬರಲಿ ಕೇಳ್ತಿದ್ರು ಅವರಿಂದ ನನಗೆ ಬೇಕಾದ ಅನುಭವ ಬಂದ ಕಾರಣ ನಾನು ಅಲ್ಲಿ ಸಕ್ರಿಯವಾಗಿ ಭಾಗ ಭಾಗವಹಿಸ್ತಿದ್ದೆ ನಂತರ ಇವ್ನ ವ್ಯವಸ್ಥೆ ಆಯ್ತಲ್ಲ ಆದ ಮೇಲೆ ನಂತರ ಅವ ಮನೆಗೆ ಬಂದು ಹೇಳಿದ ಇದೇ ಕೇಶವ ಯಾಕ ಈಗ ಈಗ ನಮ್ಮ ಒಳಗೆ ನಡೆಯುವ ವ್ಯವಸ್ಥೆಯ ಬಗ್ಗೆ ನಾನು ಮಾತಾಡ್ತಿರೋದು ನಿಮ್ಮ ಲಾಸ್ಟಿಗೆ ಮನೆಗೆ ಬಂದು ಹೇಳಿದೆ ಈ ಸಣಾ ಅಂದು ನೀವು ಹೇಳಿದಾಗೆ ನಾ ಈ ಸಲ ವ್ಯವಸ್ಥೆ ಮಾಡಬಹುದಿಲ್ಲ ನೀವೇ ಹಾಕು ಅಂತ ಹೇಳಿ ಅವನ ಅವನ ಹೆಂಡತಿ ಮಕ್ಕಳು ಎಲ್ಲ ಹೇಳಿದರೆ ಈಗ ಹೇಳಿದ ದೇವ ದೇವರು ಹೇಳಿದ್ರೆ ಅಮ್ಮ ಅಪ್ಲಿಕೇಶನ್ ಹಾಕುದಿಲ್ಲ ಆದ್ರೆ ನಾನು ಅಪ್ಲಿಕೇಶನ್ ಹಾಕಿದೆ ಮುಳುವಾರ ಕುಟುಂಬವನ್ನು ಹೇಳಿ ಅಪ್ಲಿಕೇಶನ್ ಹಾಕಿ ಹಾಕಿಂದು ಅಪ್ಲಿಕೇಶನ್ ಸಮೇತ ಅವನು ಕಳಿಸಲಿಲ್ಲ ರೆಡಿ ಮಾಡಿದ ಕಳಿಸಲಿಲ್ಲ ಬೇರೆಯವರ ಒತ್ತಡದ ಕಳಿಸಲಿಲ್ಲ ಹದಿಮೂರು ಅಪ್ಲಿಕೇಶನ್ ತಾರೀಕು ಇಪ್ಪತ್ತ ಏಳು ಹನ್ನೊಂದು ಧಾರ್ಮಿಕ ಪ್ರಧಾನ ಆಯುಕ್ತರ ಕಚೇರಿಗೆ ಈ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ತರ್ತಿದೆ ಅಲ್ಲಿ ಆಲ್ರೆಡಿ ಇದು ಆಡಳಿತ ಕಾಬಿಟ್ಟಿ ಧಾರ್ಮಿಕ ಮಿನಿಸ್ಟ್ರು ಅಲ್ಲಿ ಬರ್ದಿದ್ದಾರೆ ಈ ಪುಟ್ ಅಪ್ ಮಾಡಿ ಕೂಡಲೇ ಇದನ್ನು ಪಾಸ್ ಮಾಡಬೇಕು ಅಂತ ಬರ್ದಿದ್ದಾರೆ ಅದರ ಕಾಪಿ ಎಲ್ಲ ಉಂಟದ ಲಾಸ್ಟ್ ಮೂಮೆಂಟಿಗೆ ಎಂ ಎಂಪಿ ಇಲೆಕ್ಷನ್ ಘೋಷಣೆ ಆಯ್ತು ಎಂಪಿ ಪಿ ಇಲೆಕ್ಷನ್ ಘೋಷಣೆ ಆಗುವಾಗ ಎಂ ಪಿ ಇಲೆಕ್ಷನ್ ಘೋಷಣೆ ಆಗುವಾಗ ಏನಾಯ್ತು ಅಂತ ಹೇಳಿದ್ರೆ ನಾವು ಆಗ ಆರ್ಡರ್ ತೆಗಿಲಿಕ್ಕೆ ಅಂತ ಹೋದವರು ಯಾವುದು ಕಾಪಿ ತಗೊಳ್ಲಿಕ್ಕೆ ಅಂತ ಹೋದ ಆಯುಕ್ತರ ಕಚೇರಿಗೆ ಐದು ಮುಕ್ಕಾಲು ಗಂಟೆಗೆ ಓಕೆ ಆಗುವಾಗ ಅಲ್ಲಿ ಅಲ್ಲಿ ಸ್ವಲ್ಪ ಎಪ್ಲಿಕೇಶನ್ ಇಲ್ಲದ ಅವನ ವ್ಯವಸ್ಥೆಯನ್ನು ಅಲ್ಲಿ ಖಂಡ ಮಾಡಿದ್ರು ಆಗಿನ ಆ ಪ್ರಧಾನ ಆಯುಕ್ತರು ಲಾಸ್ಟ್ ಗೆ ಹೇಳಿದ್ರು ಈ ತರ ಎಲ್ಲ ಮಾಡಬಾರ್ದು ಅಂತ ಹೇಳಿ ಅಲ್ಲಿ ಆ ಮಾಡುವ ವ್ಯಕ್ತಿ ಇದ್ರು ನಾನು ಹೆಸರು ಹೇಳಿಲ್ಲ ಅವರಿಗೆ ಕಂಡ ಬಟ್ಟೆ ಜೋನ್ ಮಾಡಿದ್ರು ಇದು ನೀವು ಮಾಡೋದು ಸರಿ ಆಗ್ತದೆ ಮರು ದಿವಸದಿಂದ ಅಲ್ಲಿ ಅಷ್ಟೊತ್ತಿಗೆ ಅದೊಂದು ಕ್ರಾಶ್ ಅಲ್ಲಿ ಸ್ಟಾಪ್ ಆಯ್ತು ಮರು ದಿವಸದಿಂದ ಎಂಪಿ ಇಲೆಕ್ಷನ್ ನ ಆ ಕಾರ್ಯಕ್ರಮ ಕಾರಣ ತಲೆ ಹಿಡಿಯಲು ಬರು ಈಗ ಏನಾಗಿದೆ ಅಂತ ಹೇಳಿದ್ರೆ ಈಗ ರಾಜಕಾರಣದಲ್ಲಿ ಎಲ್ಲರೂ ರಾಜಕಾರಣಿಗಳಿದೆ ಎಲ್ಲ ವಿಷಯದಲ್ಲಿ ರಾಜಕಾರಣಿಗಳು ಈಗ ಏನಾಗಿದೆ ಅಂತ ಹೇಳಿದ್ರೆ ಒಬ್ಬೊಬ್ಬರನ್ನು ಹಿಡ್ಕೊಂಡು ಒಬ್ಬೊಬ್ಬ ಆ ರಾಜಕಾರಣಿಗಳ ಮುಖಾಂತರ ಅಲ್ಲಿ ವ್ಯವಸ್ಥಿತವಾಗಿ ನಾನು ಒಳಗೆ ಬರ್ಬಾರ್ದು ಅಂತ ಹೇಳೋ ಉದ್ದೇಶದಲ್ಲಿ ತಪ್ಪ ನಡೀತಾ ಉಂಟು ಇದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ ಹೇಳ್ತಾರೆ ನನ್ನನ್ನು ಯಾಕೆ ಆ ದೇವಸ್ಥಾನಕ್ಕೆ ಇಷ್ಟಪಡ್ತಾರೆ ಅಂತ ನನಗೆ ಗೊತ್ತಿಲ್ಲ ಈಗ ಹೇಳಿದ ದೇವರುಗಳಿಗೆ ಮಾತ್ರ ಗೊತ್ತು ಪಕ್ಷಾತೀತ ನೆಲೆಯಲ್ಲಿ ಜಾತ್ಯಾತೀತ ನೆಲೆಯಲ್ಲಿ ಪ್ರತಿಯೊಬ್ರು ನಾನು ಅದರ ಒಳಗೆ ಒಂದು ಆದರೂ ನುಗ್ಲೇಬೇಕು ಅಂತ ಹೇಳುವ ವ್ಯವಸ್ಥೆ ಆ ಉಂಟು ಹರಿಕೆ ಪ್ರಾಣ ಹೇಳಿದವರು ಇನ್ನು ಯಾಕೆ ಅಂತ ಗೊತ್ತಿಲ್ಲ ನನ್ನನ್ನು ನಾನು ಹೇಳಿಕೊಳ್ಳಲಿಕ್ಕೆ ಸಹ ಈ ತರಹದ ವ್ಯವಸ್ಥೆ ಅಲ್ಲಿ ನಡೀತು ಆಗಿರುವಾಗ ನಾನು ಇದರ ಬಗ್ಗೆ ಒಂದು ಅದರ ಮಧ್ಯದಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ಕಳೆದ ಸೋಣ ಶನಿವಾರ ತಾರೀಕು ಮೂವತ್ತಕ್ಕೆ ಹನ್ನೊಂದು ಮುಕ್ಕಾಲು ಗಂಟೆಗೆ ಎರಡು ನಮ್ಮ ಹಿಂದೂ ಧಾರ್ಮಿಕ ಕ್ಷೇತ್ರ ಹಿಂದೂ ಧಾರ್ಮಿಕ ಕ್ಷೇತ್ರದಲ್ಲಿ ಹಿಂದೂಗಳಲ್ಲಿ ವ್ಯವಸ್ಥೆ ಮಾಡಿ ಹಿಂದೂಗಳು ಇದ್ದಾರೆ ಬುದ್ಧಿವಂತರು ತಿಳುವಳಿಕೆಯರು ಸ್ವಾಮಿಗಳು ಇನ್ನು ರಾಜಕಾರಣದಲ್ಲಿ ಇದ್ದಾರೆ ಸುಳ್ಳ ಬ್ಲಾಕ್ ಅಲ್ಲಿ ಅವರು ಯಾಕೆ ಮಾಡಿದ್ರು ಅಂತ ನನಗೆ ಯಾರ ಮೇಲೆ ಆರೋಪ ಮಾಡಿದ್ರು ಇಲ್ಲಿ ಏನಾಯ್ತು ಅಂತ ಹೇಳಿ ಶನಿವಾರ ದಿವಸ ಮೂವತ್ತನೇ ತಾರೀಕು ಕಳೆದ ತಿಂಗಳ ಹನ್ನೊಂದು ಮುಕ್ಕಾಲು ಗಂಟೆಗೆ ಇದೇ ಆಯುಕ್ತರಿಗೆ ಚೇಂಜಿಂಗ್ ಆ ಅವರ ಕಚೇರಿಯಲ್ಲಿ ಅನ್ಯ ಹೋಮಿನವರು ಇದೇ ಕೇಶವ ಇನ್ನೊಂದು ಎರಡು ಇಬ್ಬರು ನಮ್ಮ ಥಡಿಕಾರಬೇಕು ಈ ನನ್ನ ರಿಜೆಕ್ಟ್ ಮಾಡಿಸುವ ವ್ಯವಸ್ಥೆಗೆ ಅದನ್ನು ನಡೀಲಿಲ್ಲ ಕೊನೆಯ ಕಡೆಯಲ್ಲಿ ಈಗ ಏನಾಗಿದೆ ಅಂತ ಹೇಳಿದ್ರೆ ಈಗ ಇಡೀ ಪ್ರಚಾರ ಹಾಕೊಂಡ್ರು ಬೆಂಗಳೂರು ಎಲ್ಲ ಕಡೆ ಈಗ ಮತ್ತೆ ಕೆ ಪಿ ಸಿ ಸಿ ಕಚೇರಿಯಲ್ಲಿ ಮೊನ್ನೆ ಸೋಮವಾರ ದಿವಸ ನಾಲ್ಕು ಜನರು ಅನ್ಯ ಕೋಮಿರವರು ಇದ್ರು ಇದ್ದಾರೆ ಅಂತ ಪ್ರಚಾರ ಆಗಿದೆ ಆಗಿರುವಾಗ ನಾನು ಈಗ ಹೇಳುವಂತದ್ದು ಈ ತರ ಒಂದು ಧಾರ್ಮಿಕ ವ್ಯವಸ್ಥೆ ಹದಗೆಟ್ಟಿದೆ ದೇವಸ್ಥಾನದಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ಧಾರ್ಮಿಕ ವ್ಯವಸ್ಥೆಯೇ ಇಲ್ಲದಾಗಿದೆ ಅಲ್ಲಿ ನಿಜವಾಗಿ ಮಹಾಬಲ ಇರುವಾಗಲೇ ಒಂದು ಪ್ರಪಗಳ ಮಾಡಿದೆ ದೇವರಿಗೆ ಮಳೆ ಬರುವ ದೇವ್ ಮಳೆ ಬರೆಸುವ ದೇವರೇ ಥರಿಕರಣ ಮಲ್ಲಿಕಾರ್ಜುನ ಅಂತ ಹೇಳಿ ಕಳೆದ ಸಲ ಈಗ ಎರಡು ಮೂರು ವರ್ಷದಿಂದ ಆ ಮಳೆ ಇಲ್ಲದೆ ಮೀನುಗಳು ಸಾಯುವ ಸಂದರ್ಭಕ್ಕೆ ಪ್ರಾರ್ಥನೆ ಬಗೆಯ ನಡೀತಾ ನಡೆಯ ಮಳೆ ಬರಲೇ ಇಲ್ಲ ಮಹಾಭಾರನೆ ಇರುವಾಗ ಮಧ್ಯಾಹ್ನ ಪ್ರಾರ್ಥನೆ ಮಹಾ ಸಭೆಗೆ ಪೂಜೆ ಆಗಿ ಪ್ರಾರ್ಥನೆ ಆಗಿ ನಾವು ಊಟ ಆಗಿ ಕೈ ತೊಳಿದ ಹಂಚಿನ ನೀರ ಈ ತರದ ಒಂದು ಕ್ಷೇತ್ರ ಪ್ರಾಚೀನ ಭಾವಿತ ಆಗಲಿ ಅಲ್ಲಿನ ಇನ್ನು ಆರ್ಥಿಕ ವ್ಯವಹಾರವಾಗಲಿ ಇನ್ನು ರಾಜಕಾರಣವಾಗಿ ಸಾರುವ ನಾಶ ಮಾಡಿದ್ದಾರೆ ಇದು ಭಾರಿ ನೋವುಂಟು ಹಾಗಿರುವಾಗ ಇದು ತಮ್ಮ ಗಮನಕ್ಕೆ ತರುವ ಉದ್ದೇಶದಿಂದ ಮತ್ತೆ ಇನ್ನೊಂದು ನಾನು ಇನ್ನೊಂದು ಹೇಳಲಿಕ್ಕೆ ಇಷ್ಟಪಡ್ತೇನೆ ನಾನು ವಯಸ್ಸಿನಲ್ಲಿ ಹಿರಿಯವ ನನಗೆ ಅರವತ್ತ ಐದು ವರ್ಷ ನಡೆಯುವುದು ನಿಮ್ಮ ಸಣ್ಣ ವಯಸ್ಸಿನವನಿಗೆ ನಮ್ಮ ಕುಟುಂಬಗಳು ಇನ್ನೂ ಭವಿಷ್ಯರು ಆಗಿರುವಾಗ ಅವ ಈ ತರ ಮಾಡುದು ನಿಜವಾಗಿ ಸರಿಯಲ್ಲ ಅಂತ ಹೇಳೋ ಒಂದು ಭಾವನೆಯಿಂದ ನಾನು ಇದು ಎಲ್ಲರಿಗೆ ಗೊತ್ತಾಗ್ಬೇಕು ವಿಷಯ ಎಷ್ಟೋ ಬಡವರಿದ್ದಾರೆ ಬಡವರು ಮಧ್ಯಮದವರು ದೇವಸ್ಥಾನಕ್ಕೆ ಹೋಗುದೇ ಇಲ್ಲ ಕಡಿಮೆ ಎಷ್ಟೋ ಜನ ಹಕ್ಕಿ ಮಾಡಿದವರು ಬಿಜೆಪಿಯವರು ಸೋಮಾನುಪೂಜಿ ನಡೆಯುವವರು ಇದ್ದಾರೆ ತುಂಬಾ ಜನ ನಾನು ಕಾಂಗ್ರೆಸ್ ನಾವು ಮುಸ್ಲಿಮರು ಅವರೇ ಬರಬೇಕು ಅಂತ ಪ್ರಾರ್ಥನೆ ಮಾಡಿಕೊಂಡು ಅವರು ಇದ್ದಾರೆ ಆದ್ರೆ ಮುಸ್ಲಿಂ ಮತ್ತು ಕ್ರೈಸ್ತ ಸಮುದಾಯದವರು ಹಿಡ್ಕೊಂಡು ನಮ್ಮ ಒಬ್ಬ ಹಿಂದೂ ದೇವಾಲಯದಲ್ಲಿ ರಾಜಕಾರಣ ನಡೆಯುತ್ತದೆ ಅಂತಂದ್ರೆ ನೀವು ದಯಮಾಡಿ ನೀವು ನಿಮಗೆ ಎಲ್ಲ ಆತ್ಮ ಇರುವವರು ನೀವು ಇದರ ಬಗ್ಗೆ ಯೋಚನೆ ಮಾಡಿ ನಾನು ತಪ್ಪು ಮಾಡಿದ್ರೆ ನಾನು ಇದನ್ನು ಅನುಭವಿಸ್ ಅನುಭವಿಸಲೇಬೇಕು ನಾನು ಅಧಿಕಾರ ಆಶೆಪಟ್ಟರೆ ದೇವರೇನು ಹೇಳಿದ್ದೇನೆ ಇನ್ನು ಏನಾದ್ರೂ ಕೇಳುವಂತ ಕುಟುಂಬದಲ್ಲಿ ಸಾಧಾರಣ ಎರಡು ಸಾವಿರ ಜನಸಂಖ್ಯೆ ನನ್ನ ಕುಟುಂಬದವರು ಅಪ್ಲಿಕೇಶನ್ ಇಲ್ಲ ಇನ್ನೊಂದು ವಿಷಯ ಆಮ ಅಪ್ಲಿಕೇಶನ್ ಹಾಕಿದಾಗೆ ಅವನೇ ಅಪ್ಲಿಕೇಶನ್ ಇಲ್ಲಿ ಪೊಲೀಸ್ ವೆರಿಫಿಕೇಶನ್ ಹಾಕಿ ಅಲ್ಲಿ ಐಜಿಪಿ ಕಚೇರಿಗೆ ಹೋಗ್ಬೇಕು ಅಲ್ಲಿಂದ ನಾವು ತೆಗ್ದೇವೆ ತಕ್ಕೇಬೇಕು ಅದರಲ್ಲಿ ಕಾಪಿ ಉಂಟು ಅವನ ಅಪ್ಲಿಕೇಶನ್ ಅವನ ಅಪ್ಲಿಕೇಶನ್ ಇಲ್ಲ ಪೊಲೀಸ್ ಡಿ ಸಿ ಗೆ ಬಂದು ಎಸ್ ಪಿ ಗೆ ಕಳಿಸಿ ಅಲ್ಲಿ ವೆರಿಫಿಕೇಶನ್ ವ್ಯವಸ್ಥೆಗೆ ಬರಲಿಲ್ಲ ನಂತರ ಅವನಿಗೆ ಸಪೋರ್ಟ್ ಮಾಡುವ ಕಣ್ಯ ವ್ಯಕ್ತಿಗಳು ಒಂದು ಎರಡು ಜನ ಅಲ್ಲಿ ಸಂಬಂಧಪಟ್ಟ ವ್ಯಕ್ತಿಗಳಲ್ಲಿ ಹೇಳಿ ಹೊಸ ಅಪ್ಲಿಕೇಶನ್ ಅನ್ನು ಆಡ್ ಮಾಡಿಸಿ ವ್ಯವಸ್ಥೆ ಮಾಡಿದ್ದಾರೆ ನೋಡಿ ಆ ಮೊದಲಿನ ಅಪ್ಲಿಕೇಶನ್ ಅಲ್ಲಿ ಹದಿಮೂರು ಜನ ಇದ್ದಾರೆ ಒಂದು ಗುರುವಾರ ತೀರ್ಥರಾಮ ಎರಡನೇ ಕೆ ಕೆ ಬಾಲಕೃಷ್ಣ ತೊಳಿಕಾನ ಮೂರನೇ ತಿಮ್ಮಯ್ಯ ನಾಲ್ಕನೇ ಮಾರತಿ ಶ್ರೀಮಂತಿ ಪ ಐದನೇ ಇವರು ಜನಾರ್ಧನ ಆರನೇ ಸಂತೋಷ ಕಿರುದಾಯ ಅರಂಥೋಡು ಏಳನೇ ವಸಂತ ಕಲ್ತಟ್ಟ ಎಂಟನೇ ಉಗ್ರ ಮಿತ್ತೂರು ಮಿತ್ತೂರಿನ ಮಾಧವಗೌಡ್ರು ಅಹ್ ಆ ನಂತರ ಇವರು ಅರಂದೋಡಿನ ಚಂಚ ಚಂಚಲಾಕ್ಷಿ ಮಹಿಳಾ ಶೆಟ್ಟಿ ಹರಡ್ಬೇಕು ನಂತರ ಆಲೇಟಿಯ ರತ್ನಾಧರ್ ಹೊಡೆಕಲ್ಲು ನಂತರ ಹೆಸರು ಸತ್ಯ ಪ್ರಸಾದ್ ಗಡಿಜನ ಗಿರಿಜಾ ಸೀಟ್ ಇಷ್ಟು ಜನರು ಹದಿಮೂರು ಜನರ ಇದ್ರು ಈಗ ಹದಿನಾಲ್ಕು ಹೇಳಿ ವ್ಯವಹಾರ ಆದ್ರೆ ಅದ್ರ ಎಲ್ಲ ವ್ಯವಸ್ಥೆ ಮಾಡಿ ನಾನು ಆಯುಕ್ತರಿಗೆ ವ್ಯವಸ್ಥೆ ಮಾಡಿದ್ದೇನೆ ಯಾವಾಗ್ಲೂ ನಾವು ಈಗ ತಕೊಂಡು ಹೋಗ ಆಯುಕ್ತರಿಗೆ ಕೊಡುವಾಗ ಕೊಡ್ಲಿಕ್ಕೆ ಹೋಗುವಾಗ ನಮ್ದಲ್ಲಿ ಆರ್ಡರ್ ಆಗಿದೆ ಐದು ಮುಕ್ಕಾಲು ಗಂಟೆಗೆ ಆರ್ಡರ್ ಆದನು ಅಲ್ಲಿ ಕೂತ್ಕೊಂಡು ಅದನ್ನು ಕ್ಯಾನ್ಸಲ್ ಮಾಡ್ಲಿಕ್ಕೆ ಇದು ಮಾಡ್ತಾ ಇದ್ರೆ ಮರುದಿವಸದಿಂದ ಎಂ ಪಿ ಇಲೆಕ್ಷನ್ ಬ್ಯಾನ್ ಆಯ್ತು ನಾನು ಅಲ್ಲಿ ರಾಯರನ್ನು ಹಿಡಿದು ಅಲ್ಲಿ ನಮಗೆ ನಮಗೂ ಬೇಕಲ್ಲ ಜನ ಹಿಡಿದು ವ್ಯವಸ್ಥೆ ಮಾಡಿದ್ರೆ ನೋಡಿ ಚಾಮರಾಜ ಪೇಟೆ ಬೆಂಗಳೂರು ಹದಿನೆಂಟು ತೀರ್ಥರಾಮ ಯುಕೆ ತಂದೆ ಡಿ ಕೃಷ್ಣ ಪಾಟೇಲ್ ಪನ್ನಿ ಮನೆ ತೋರಿಕಾನು ಗ್ರಾಮ ಮತ್ತು ಅಂಚೆ ಸುಳ್ಳೆ ಮಾನ್ಯ ವಿಷಯ ತೀರ್ಥರಾಮ ಯುಕೆ ತಂದೆ ಬಿ ಯು ಕೃಷಗೌಡ ಹಾಗೂ ನಾನು ಶ್ರೀ ಮಲ್ಲಿಕಾರ್ಜುನ ದೇವಾಲಯ ಚೊಡಿಕಾನ ಗ್ರಾಮ ಸುಳ್ಯ ತಾಲೂಕು ದಕ್ಷಿಣ ಕನ್ನಡ ಜಿಲ್ಲಾ ದೇವಾಲಯದ ವ್ಯವಸ್ಥಾಪನ ಸಮಿತಿಯ ಸದಸ್ಯತ್ವಕ್ಕೆ ಅರ್ಜಿಯನ್ನು ಸಲ್ಲಿಸಿದ್ದು ಆದರೆ ನನ್ನ ಅರ್ಜಿಯನ್ನು ಪರಿಗಣಿಸದೆ ಅರ್ಜಿಯನ್ನೇ ಹಾಕದ ಈ ಯು ಕೆ ಕೇಶವಿಯು ಕೂಶಪ್ಪ ಎಂಬುವರನ್ನು ಸರ್ಕಾರದ ನಿಯಮ ಉಲ್ಲಂಘನೆ ಮಾಡಿ ವ್ಯವಸ್ಥಾಪನಾ ಸಮಿತಿಗೆ ಆಯ್ಕೆ ಮಾಡಲು ಶಿಫಾರಸು ಮಾಡಿದ್ದು ಇದರ ಆಯ್ಕೆಯನ್ನು ರದ್ದುಪಡಿಸಲು ಮತ್ತು ಸರ್ಕಾರದ ನಿಯಮದಂತೆ ಅರ್ಜಿಯನ್ನು ಸಲ್ಲಿಸಿರುವ ನನ್ನನ್ನೇ ಆಯ್ಕೆ ಮಾಡಲು ಆದೇಶ ನೀಡಿ ತಮ್ಮ ಮೂಲಕ ನನಗೆ ನ್ಯಾಯ ಒದಗಿಸಿಕೊಡಬೇಕು ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ತಮ್ಮನ್ನು ವಿನಂತಿಸುವುದೇನೆಂದರೆ ತೀರ್ಥರಾಮ ಇರುವ ತಂದೆ ಕೃಷ್ಣಪ್ಪ ಹಾಗ ನಾನು ಶ್ರೀಮಂಡಿಕ ದೇವಾಲಯ ಗ್ರಾಮ ಸುಳ್ಳೆ ತಾಲೂಕು ಗಕ್ಕ ಜಿಲ್ಲೆ ದೇವಾಲಯದ ವ್ಯವಸ್ಥಾಪನ ಸಮಿತಿಯ ಸದಸ್ಯ ಸ್ಥಾನಕ್ಕಾಗಿ ಎಲ್ಲ ಆಯಿತೆಯನ್ನು ಪಡೆಯಲಿರುವ ನಾನು ದಿನಾಂಕ ಇಪ್ಪತ್ತೇಳು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ ಮೂರರಂದು ಅರ್ಜಿಯನ್ನು ಸಲ್ಲಿಸಿದ್ದು ಆದರೆ ನನ್ನ ಅರ್ಜಿಯನ್ನು ಪರಿಗಣಿಸದೆ ಅರ್ಜಿಯನ್ನೇ ಹಾಕದ ಶ್ರೀ ಯು ಕೆ ಕೇಶವ್ ವಿನುಪೂಸಪ್ಪ ಎಂಬವರನ್ನು ಸರ್ಕಾರದ ನಿಯಮವನ್ನು ಉಲ್ಲಂಘನೆ ಮಾಡಿ ವ್ಯವಸ್ಥಾಪನಾ ಸಮಿತಿ ಆಯ್ಕೆ ಮಾಡಲು ಶಿಫಾರಸು ಮಾಡಿದ್ದು ಇದರಿಂದ ನನಗೆ ತೀವ್ರ ರೀತಿಯಲ್ಲಿ ಅನ್ಯಾಯವಾಗಿದ್ದು ಸಾಬಗಳು ಈ ನನ್ನ ಮನವಿ ಅರ್ಜಿಯನ್ನು ಪರಿಗಣಿಸಿ ಅರ್ಜಿಯನ್ನೇ ಹಾಕಲು ಮತ್ತು ಸರ್ಕಾರದ ನಿಯಮವನ್ನು ಉಲ್ಲಂಘನೆ ಮಾಡಿ ಸದರಿ ದೇವಾಲಯದ ವ್ಯವಸ್ಥಾಪನಾ ಸಮಿತಿಗೆ ಆಯ್ಕೆ ಮಾಡಲು ಸುಫಾರಸಾಗಿರುವ ಶ್ರೀ ಯು ಇವರ ಆಯ್ಕೆಯನ್ನು ರದ್ದುಪಡಿಸಲು ಆದೇಶ ನೀಡಿ ಸದರಿ ದೇವಾಲಯದ ವ್ಯವಸ್ಥಾಪನಾ ಸಮಿತಿಗೆ ಸದಸ್ಯನನ್ನಾಗಿ ನನ್ನನ್ನೇ ಆಯ್ಕೆ ಮಾಡಲು ಸ್ಪಷ್ಟ ಆದೇಶ ತಮ್ಮ ಮೂಲಕ ನನಗೆ ನ್ಯಾಯ ಒದಗಿಸಿಕೊಡುವಂತೆ ನಮ್ಮನ್ನು ವಿನಂತಿಸುತ್ತೇನೆ ಯುಜಿ ಇಲ್ಲಿ ಪಂಚ ದೇವಸ್ಥಾನದೊಂದಿದ ಕಾರಣ ಎಲ್ಲ ದೇವಾಲಯಗಳ ವ್ಯವಸ್ಥೆಯನ್ನು ಕಣ್ಣಿನ್ ಮಾಡಬೇಕು ಅಂತ ಅದು ಬಾರಿದ್ರೆ ಆರ್ಡರ್ ಆಗ್ತಿತ್ತು ಗಂಟೆವರೆಗೆ ಅವಕಾಶ ಇತ್ತು ಎಂ ಪಿ ಇಲೆಕ್ಷನ್ ಇದು ಈ ತರ ಎಲ್ಲ ಅನ್ಯಾಯ ಆಗಿದೆ ಇದರಲ್ಲಿ ನನ್ನ ಕುಟುಂಬ ಆ ಒಬ್ಬ ಪ್ರಧಾನ ಇವನಿಗೆ ಸಪೋರ್ಟ್ ಮತ್ತೆ ಇನ್ನೊಬ್ಬರು ಪ್ರಧಾನ ವ್ಯಕ್ತಿ ಅವರ ಆ ನೇತೃತ್ವದಲ್ಲಿ ಇವ್ರು ಈ ತರ ವಾಪಸಿ ಅಪ್ಲಿಕೇಶನ್ ವ್ಯವಸ್ಥೆಗೆಲ್ಲ ಮಾಡ್ಲಿಕ್ಕಾರೆ ಇದು ನಡ್ದ ವಿಷಯ ನಾಯಕರಂತೆ ಹಾಗೆ ಹಾಕಿ ಬಿಡಬೇಕು ಡೈಮಾಗಿ ಕಾಂಗ್ರೆಸ್ ನ ಆಂಗ್ಲ ಚೇಲಗಳು ಕಾಂಗ್ರೆಸ್ ನ ನಾಯಕರು ಅಂತ ಹಾಕಬೇಡ ಮತ್ತೆ ಕಾಂಗ್ರೆಸ್ ಮನೆ ಕಲ್ಲೋಂಶ ಉತ್ತೇಶ್ವರ ರೀತಿಯಾದರೂ ಇಲ್ಲ ಎಲ್ಲ ಗೆ ಸರ್ಕಾರಕ್ಕೆ ಕೊಟ್ಟ ಮೇಲೆ ನಾವು ಅದರ ಬಗ್ಗೆ ಇದು ಅಂದ್ರೆ ರೂಪಾಯಿ ಬ್ರಿಟಿಷರ ಕಾಲದಲ್ಲಿ ನಮ್ಮ ಕುಟುಂಬಕ್ಕೆ ಅಧಿಕಾರ ಇದ್ದಂಥದ್ದು ಅನುವಂಶಿ ಹಕ್ಕನಿ ನಾವು ಇಲ್ವೇ ಇಲ್ಲ ಅದು ಅಂಡರ್ಸ್ಟುಂಡ್ ಯಾಕಂತ ಹೇಳಿದ್ರೆ ಊರಿನವರಿಗೆಲ್ಲ ಗೊತ್ತುಂಟು ನಮ್ಮ ದೈವಗಳ ಶಕ್ತಿಯೇ ಜಾಸ್ತಿ ಶಿವನಿಗೆ ಶಿವಪ್ರಧಾನ ಗೊತ್ತುಂಟು ಸದಾ ಶಿವನ ಮೈಮೇಲೆ ಆಗಿರುವಾಗ ಅಲ್ಲಿಯ ಹಿನ್ನೆಲೆ ಅಲ್ಲಿ ಹೋಗು ಸುಧಾರಣೆಗೆ ಉಳುವಾರ ಕುಟುಂಬಸ್ಥರೇ ಕೇಳುವಂತದ್ದು ಎಲ್ಲರಿಗೂ ಹೋಗ್ತಿರುವ ವಿಷಯ ಅದು ಚಾಲೆಂಜ್ ಯು ಪಿ ಶಿವರಾಮ ಚಾಲೆಂಜ್ ಮಾಡಿದ್ದಾರೆ ದಿವಂಗತ ಶಿವರಾಮ ವಕೀಲರು ಚಾಲೆಂಜ್ ಮಾಡ್ಲಿಕ್ಕೆ ಆಗುದಿಲ್ಲ ಯಾಕೆಂದ್ರೆ ಮೂಲ ಐವತ್ತ ಮೂರು ಐವತ್ನಾಲ್ಕನೇಸಿ ನಾನು ಬೇಕಾದ್ರೆ ನಿಮ್ಮ ತೋರಿಸ್ಬೋದು ರಿಜಿಸ್ಟರ್ ರೆಕಾರ್ಡ್ ನನ್ನ ಹತ್ರ ಯಾವುದು ಹೆಣ್ಣ ಮಂಟಿಗೆ ಮಾಹಿಲಪ್ಪ ಗೌಡ್ರು ಬರೆದು ಕೊಟ್ಟು ಬರ್ತು ಕೊಟ್ಟು ಐವತ್ತೈದನೇ ಇಸಿಗೆ ಅಲ್ಲಿವರೆಗೆ ನನ್ನ ಹಿರಿಯರೇ ಇದ್ರು ಐವತ್ತ ಮೂರರ ಹಿಂದೆವರೆಗೆ ನನ್ನ ಹಿರಿಯರು ಇದ್ರು ನಂತರ ಹೆಣ್ಣ ಮೆಂಟಿಗೆ ಹೊರತು ಮಾಹಿಲಪ್ಪ ಗೌಡರು ಕೊಟ್ಟರು ನಂತರ ಅವರು ಆಡಳಿತ ಮುಕ್ತೇಶ್ವರ ಆಗದೆ ಇದು ಸರ್ಕಾರ ವಾರ್ಟ್ ಮಾಡಿದೆ ಅವರನ್ನು ಅವರು ಸುಮಾರು ವರ್ಷ ಇದ್ರು ಅವರ ಕಾಲ ಕಟ್ಟದ ಮೇಲೆ ಮಹಾಭರಣ ಬಂದರು ಅವರ ದೇವರು ಚೆನ್ನಾಗಿ ಬಡವರ ಕಷ್ಟಕ್ಕೆ ಸ್ಪಂದನೆ ಇತ್ತು ಹಾಗೆ ನನಗೆ ಅಧಿಕಾರದ ಮೇಲೆ ಆಸೆ ಇಲ್ಲ ನಾನು ಓಪನ್ ವಿಷಯ ಜನರಿಗೆ ಗೊತ್ತಾಗಬೇಕು ಹೇಳುವ ಉದ್ದೇಶದಿಂದ ಪತ್ರಿಕಾಗೋಷ್ಠಿಗೆ ವ್ಯವಸ್ಥೆ ಮಾಡಿದ್ದು ಯಾರ ಕೈಗೂ ದುಡ್ಡು ತಗೊಂಡು ವ್ಯವಹಾರ ಮಾಡಿದ್ದಾಗ ನನಗೆ ಅಂದ್ರೆ ಇದು ಗೊತ್ತಾಗ್ಬೇಕು ಆಗ ಇವ ಇಷ್ಟೆಲ್ಲ ಮಾಡಿದಾರೆ ಅಂತ ಊರಿನ ಜನ್ರಿದ್ದಾರೆ ಅವನ್ನೇ ಆಗ್ಬೇಕು ಅಂತ ಹೇಳಿ ಅವರಿಗೆ ಹೆಸ ಬೇಕಾಗಿತ್ತು ಇವ ಎಲ್ಲ ಹೇಳಿದ್ದಾನೆ ಅಲ್ಲ ಇನ್ನು ನನಗೆ ಇದರ ಬಗ್ಗೆ ನಾನು ಮುಂದುವರೀದೆ ಇಲ್ಲ ಅಲ್ಲ ಕುಟುಂಬದವಳ್ ಕಡೆ ಏನಾದ್ರು ಕಲಾ ಅಂತ ಏನಿಲ್ಲ ಇಡೀ ಕುಟುಂಬದಲ್ಲಿ ನಾನು ನನ್ನ ಕುಟುಂಬವನ್ನು ಏಳುವರೆ ವರ್ಷದಲ್ಲಿ ಆ ವರ್ಷ ತೋಟಕ್ಕೆ ನೀರು ಹಾಕದೆ ಉಳುವರಿ ಅಂತ ಹೆಸರು ಬಂದದಿದ್ರೆ ನಾಲ್ಕು ಸೂತ್ರದ ಮನೆ ಕಟ್ಟಿ ಧರ್ಮ ನಡೆಸುವ ಕುಟುಂಬ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಾರ್ಚ್ ತಾರೀಕು ಇಪ್ಪತ್ತೊಂಬತ್ತು ಮೂವತ್ತಕ್ಕೆ ಮೂವತ್ತಕ್ಕೆ ಏಳು ಏಳು ಸಾವಿರ ಜನ ಭರತರು ಸೇರ್ತಾರೆ ವೆಂಕಟರಮಣ ಅವರು ಪ್ರತಿಷ್ಠಾ ಕಾರ್ಯಕ್ರಮಕ್ಕೆ ಬಂದಿದ್ರು ನಾನು ಇದ್ದೇನೆ ಅವರು ಯಾರಿದ್ದಾರೆ ತಗೊಂಡು ಕರೀರಿ ಅಂತ ಹೇಳಿ ನನ್ನನ್ನು ಕರೆದು ಹರಿವಾಣದಲ್ಲಿ ಐದು ಸಾವಿರ ರೂಪಾಯಿ ಇಟ್ಟು ಕೊಟ್ಟರು ನಾವು ತಗೊಳ್ತಿಲ್ಲ ಕೊಟ್ಟರು ಸಂತೋಷದಿಂದ ತಗೊಂಡು ಕಾಲಿಡ್ಲಿ ಅದೇ ತರ ಎಷ್ಟೋ ಕುಟುಂಬವನ್ನು ಅವನು ಗಂಗಾಧರ ಇದ್ದಾರೆ ಅಲ್ಲ ನಮ್ಮ ಬಿ ಸಿ ಗಂಗಾಧರ ಅವರ ತರವಾಡನ್ನು ಪಂಚಾಯತಿಗೆ ಮಾಡಿ ಒಗ್ಗಟ್ಟು ಮಾಡಿ ಪಿ ಎಸ್ ಗಂಗಾಧಾರ ಒಗ್ಗಟ್ಟು ಮಾಡಿ ಪ್ರಶ್ನೆ ಹಾಕಿ ಧರ್ಮದೈವ ಚಾವಡಿ ಆದಿ ಕಾರ್ಯಕ್ರಮ ವ್ಯವಸ್ಥೆ ಮಾಡಿ ಪ್ರತಿಷ್ಠಾದಿ ಆದಿ ಧರ್ಮ ಮಾಡುವ ಜೊತೆಗೆ ಧರ್ಮ ನಡವಳಿಕೆ ಬರ್ಲಿಕ್ಕೆ ಅದಿದೆ ಯಾಕೆಂದ್ರೆ ಸೋದು ಇದು ದೇರಪ್ಪನ ಮನೆ ಗುತ್ತಿಗೆ ಅದನ್ನು ನಾನು ಮಾಡಿಸಿದ್ದು ಒಂದು ಮೂವತ್ತು ಮನೆ ನಾನು ಬರ್ದಿಟ್ಟಿದ್ದೇನೆ ಕೋಲ್ಚಲುಲ್ಚಲು ಅಲ್ಲಿ ಹೇಳಿತ್ತು ಇಡೀ ಪಂಚಾಯತಿವಾದ ಅವರ ಜಾಗೆ ಬಹಳ ದರಟಿಯಲ್ಲಿತ್ತು ಅದೆಲ್ಲ ಪಂಚಾಯತಿ ನಾನು ಹೇಳಿದೆ ನೀವು ಸರಿ ನೀವು ಕರೀತೀರಿ ನನ್ನ ತನಿಖೆಯನ್ನು ಕೊಟ್ಟದ್ದೇ ಕೋರ್ಚಾರಿಗೆ ನೀವು ಕರೀತೀರಿ ಆದರೆ ನಾನು ಬರ್ತೇನೆ ಆದರೆ ಹೆಂಗಸರು ಪ್ರಥಮ ಎಲ್ಲವರು ಬೇಕು ಹೆಂಗಸರು ಅಂತ ಹೇಳಿದಾರೆ ಅಂದ್ರೆ ಅವರು ಸರಿ ಮಾಡಿದಾರೆ ಭಯಭಕ್ತಿ ಇರೋದು ಹೆಂಗಸರಿಗೆ ಆದ ಕಾರಣ ಅದು ಮುಗ್ದಿದೆ ಅಲ್ಲಿ ಯುವಕರ ಇವರ ಸಮಕ್ಷವನ್ನೇ ನಾನು ಸಾಲು ಉದ್ದೇಶಿಸಿದರೆ ಒಂದು ಪೈಸೆ ನಾನು ಇನ್ನೊಬ್ಬರ ಕೈ ತಗೊಂಡು ನಿಮ್ಮಲ್ಲಿಗೆ ಬಂದರೂ ನನ್ನ ಅನುಭವವನ್ನು ಹೇಳ್ತೇನೆ ನೀವು ಕೊಟ್ಟ ಊಟ ಮಾಡ್ತೇನೆ ಏನೋ ಒಂದು ನೀವು ಕೊಟ್ಟ ಕಾಣಿಕೆ ಹೊಗೆ ಇದಿಲ್ಲ ಒಂದು ಎರಡು ಕಡೆ ಮಾತ್ರ ಸಾಲು ಉದಿಸಿ ತಗೊಂಡಿದ್ದೇನೆ ಇದು ಎಲ್ಲರಿಗೂ ಗೊತ್ತು ರಾಜಕ ಇದು ಅಂತ ಹೇಳೋ ವಿಚಾರದಲ್ಲಿ ಈ ತರ ಇವನನ್ನು ಒಳ್ಳೆ ಬಿಡುವುದಿಲ್ಲ ಅಂತ ಹೇಳೋ ವಿಚಾರ ಎಲ್ಲರಿಗೆ ಗೊತ್ತಾಗಲಿಂತ ಹೇಳೋ ವಿಷಯಕ್ಕೆ ನಾನು ಪತ್ರಿಕಾಗೋಷ್ಠಿ ಕಳ್ಕೊಳ್ಳೋದು ಮತ್ತೆ ಹೆಚ್ಚಿನ ವಿಷಯ ವೈಯಕ್ತಿಕವಾಗಿ ಕೃಷ್ಣ ನಾನವರಿಗೆ ಇದಕ್ಕೆ ಪ್ರಯತ್ನ ಪಡಬೇಕು ಅಂತ ಹೇಳಿದ್ರೆ ನಮಗೆ ಇಲ್ಲ ಇನ್ನೇ ಹೇಳೋದಾದ್ರೆ ಪಿ ಸಿ ಜಯರಾಮನವರು ಇವ ಅಪ್ಲಿಕೇಶನ್ ಕೊಟ್ಟಿದ್ದಾನೆ ಅಹ್ ಒಂದು ದಿವಸ ನಾನೇ ನೀ ಇಂತ ಅನ್ಯಾಯ ಮಾಡಿದ್ದಲ್ಲ ನನಗೆ ಆಗ ನೀವು ಆರು ಗಂಟೆಗೆ ನಿಮ್ಮ ಗೇಟ್ ಹತ್ರ ಬರಬೇಕು ಯಾಕೆ ಮನೆಗೆ ಬರ್ಲಿಕ್ಕೆ ನಾಚಿಕೆ ಇರುತ್ತೆ ನನ್ನ ಹೆಂಡಿಯಲ್ಲಿ ಹೇಳ್ತೇನೆ ನಾನು ಅಪ್ಲಿಕೇಶನ್ ಆಗುದಿಲ್ಲ ಅಂತ ಪಿ ಸಿ ರಲ್ಲಿ ನಾನು ಮಾತಾಡಿದ್ದೇನೆ ಈಗ ಅವತ್ತು ಬಿಜೆಪಿ ಆರು ಗಂಟೆಗೆ ಬರ್ತಾನೆ ಅವರ ಜೊತೆಗೆ ಬರ್ತೇವೆ ಅಂತ ಹೇಳಿದ ಆರು ಗಂಟೆಗೆ ಆರು ಹತ್ತಕ್ಕೆ ಬಂದ ಬಂದಾಗ ಪಿ ಸಿ ಜಯರಾಮ ಫೋನ್ ಮಾಡಿದ್ರು ನಾವು ಮಾತುಕತೆ ಆಡಿರುವ ಹೇಳಿದ ಸಣ್ಣಪ್ಪ ಹದಿನಾಲ್ಕು ಅಪ್ಲಿಕೇಶನ್ ಆಯುಕ್ತರಿಗೆ ಕಲೆ ಕೊಡುವಂತದ್ದು ನನ್ನ ಕೈಲೇ ಉಂಟು ಅದರಲ್ಲಿ ನನ್ನ ದರ ಕೊಡ್ತೀರ ಯಾರಿಗೆ ಮಾತ್ರ ಕೊಟ್ಟಿರ್ತೇವೆ ಅಂತ ಹೇಳ್ಬೇಡಿ ಯಾಕಂತಂದ್ರೆ ಅವಂಗೆ ಅವಂಗೆ ಅವನನ್ನು ಒತ್ತಡಕ್ಕೆ ತಂದ ವ್ಯಕ್ತಿಗಳಿದ್ದಾರೆ ಜಯರಾಮ್ ಅವರು ಸಮೇತ ಇದಕ್ಕೆ ಗಮನ ಕೊಟ್ಟವಳು ಹಾಗೂ ಅವರು ಹೇಳಿದ್ದಾರೆ ಅಂತ ಜಯರಾಮ್ ಕೇಳಿದ್ರು ಕೇಳುವಾಗ ಇಲ್ಲೇ ಅವರು ಇದ್ದಾರೆ ನಾವು ಆಡಿಕೊಂಡೇ ಇದ್ದೇವೆ ಅಂತ ಇಷ್ಟೇ ಎಲ್ಲ ನಂಬಿದ ಮೇಲೆ ನಾನು ಯಾಕೆ ನಾನು ನಂಬಿಕೊಂಡೆ ಅದೇ ನನ್ನ ಕುಟುಂಬದವರು ಅವನನ್ನು ಕರೆದು ಸಭೆ ಕರೆತು ಇಡೀ ಕುಟುಂಬ ಸಭೆ ಕರೆತು ಅವನನ್ನು ನಾ ನಾವು ಏನ್ ಮಾಡ್ಬೇಕು ಮಾಡ್ತೇವೆ ಹೇಳುದ ಬೇಡ ದೈವ ಸಂಕಲ್ಪ ಹೆಗಿಟ್ಟು ಹಾಗೆ ಆಗ್ಲಿ ನೀವು ಒಬ್ಬರನ್ನು ಕರೆದು ಅವನಿಗೆ ಒಂದು ಕುಟುಂಬ ಬೆಂಬಲ ಅಂತ ಹೇಳಿತ್ತು ವರ್ಷ ಅಧಿಕಾರವನ್ನು ನನ್ನ ಗುರು ಇಲ್ಲಿ ನಾನು ನಂಬಿದ್ದ ದೈವ ದೇವರು ಅದೇಕಾರ ಕೊಟ್ರೆ ತಗೊಳ್ತೇನೆ ಅಂತ ಹೇಳಿದ್ದೇನೆ ಇವತ್ತಿನ ಮೇಲೆ ಅಧಿಕಾರದ ಆಸೆ ಇಲ್ಲ ಸರ್